ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಜಯಂತ್ಯೋತ್ಸವದ ಅಂಗವಾಗಿ ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಸರ್ಕಾರಿ ಕಾರ್ಯಕ್ರಮ ಹಾಗೂ ರೇಣುಕಾಚಾರ್ಯ ಸರ್ಕಲ್ನಲ್ಲಿ ಮಾರ್ಚ್ 12ರಂದು ಮುಂಜಾನೆ 10:30 ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಸಮಸ್ತ ವೀರಶೈವ ಲಿಂಗಾಯತ ಸಮಾಜದ ಬಾಂಧವರು ಪಾಲ್ಗೊಳ್ಳಬೇಕು ಎಂದು ವೀರಶೈವ ಲಿಂಗಾಯತ ಸಂಘಟನೆಯ ತಾಲೂಕಾ ಅಧ್ಯಕ್ಷ ರಾಜೇಶ್ ಬೀಳಗಿ ಹೇಳಿದರು. ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿ ಮಾಡಿ ಅವರು ವೀರಭದ್ರೇಶ್ವರ ಜಯಂತಿಯ ಪ್ರಯುಕ್ತ ವೀರಶೈವ ಲಿಂಗಾಯತ ಸಂಘಟನೆಗಳು ಹಾಗೂ ತಾಲೂಕಾ ಆಡಳಿತ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ನಡೆಯುವ ಜಯಂತಿ ಆಚರಣೆ ಸಭೆಯಲ್ಲಿ ತಾಲೂಕಿನ ಸರ್ವ ಜನಾಂಗ ಒಳಗೊಂಡಂತೆ ಸಾಧಕ ಮಹಿಳೆಯರನ್ನು ಮಹಿಳಾ ದಿನಾಚರಣೆ ಸವಿನೆನಪಿಗಾಗಿ ಸತ್ಕರಿಸಿ ಗೌರವಿಸಲಾಗುತ್ತದೆ. ತಾಲೂಕಾ ಆಡಳಿತ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಸಮೀಪದ ರೇಣುಕಾಚಾರ್ಯ ಸರ್ಕಲ್ನಲ್ಲಿ ಶ್ರೀ ರೇಣುಕರ ಪ್ರತಿಮೆಗೆ ಮಾಲಾರ್ಪಣೆಯೊಂದಿಗೆ ಗೌರವ ಸಲ್ಲಿಸಲಾಗುತ್ತದೆ. ವಿವಿಧ ಲಿಂಗಾಯತ ಸಂಘಟನೆಗಳ ಪದಾಧಿಕಾರಿಗಳು, ಕಾರ್ಯಕರ್ತರು, ಸಮಸ್ತ ಲಿಂಗಾಯತರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ವೀರಶೈವ ಲಿಂಗಾಯತ ಸಂಘಟನೆಯ ತಾಲೂಕಾ ಉಪಾಧ್ಯಕ್ಷರಾದ BL Sankanagoudaru, Gangadharaiah Hiremath, Veerabhadreshwara ಪ್ರಚಾರ ಸಮಿತಿಯ ತಾಲೂಕಾ ಅಧ್ಯಕ್ಷ ಮಹದೇವ್ ಉರುಳೆಗಡ್ಡಿ, ವಕ್ತಾರ ಬಸವರಾಜ್ ಕೋಣನವರ್, ಪ್ರಧಾನ ಕಾರ್ಯದರ್ಶಿ ಈರ್ಬಸಯ್ಯ ಬನ್ನೂರ್ಮಠ್, ಪ್ರವೀಣ್ ಬನ್ನೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ಪತ್ರಿಕಾಗೋಷ್ಠಿಯ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಈ ಒಂದು ಪತ್ರಿಕಾಗೋಷ್ಠಿಯ ವೇದಿಕೆಯನ್ನು ಅಲಂಕರಿಸಿದಂಥ ಉಪಾಧ್ಯಕ್ಷರಾದಂಥ ಸಂಕನಗೌಡರವರೇ, ವೀರಭದ್ರೇಶ್ವರ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಆತ್ಮೀಯ ಸಹೋದರರಾದಂಥ ಮಾದೇವಣ್ಣ ಉಳ್ಳಾಗಡ್ಡಿಯವರೇ, ನಮ್ಮ ಜಂಗಮ ಅಭಿವೃದ್ಧಿ ಸಮಾಜದ ನಗರ ಅಧ್ಯಕ್ಷರಾದಂಥ GS Hiremath ಅವರೇ, ನಮ್ಮ ಸಂಸ್ಥೆಯ ಸದಸ್ಯರಾದಂಥ ಪ್ರವೀಣ್ ಬನ್ನೂರವರೇ, GH ಪಾಟೀಲ್ರವರೇ, ಬಸವರಾಜ್ ಕೋಣನ್ನವರವರೇ, ನಮ್ಮ ಭಾರತ ದೇಶಕ್ಕೆ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದು ಕೊಟ್ಟಂಥ ನಮ್ಮ ದೇಶದ ಕ್ರಿಕೆಟ್ ಕ್ರೀಡಾಪಟುಗಳಿಗೆ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಮ್ಮ ಸಂಘಟನೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಯಾಕಂತಂದ್ರೆ ಕ್ರಿಕೆಟ್ ಕ್ರೀಡಾ ಇದ್ರೊಳಗೆ ನಿನ್ನೆ ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ಕೊಂಡು ನಮ್ಮೊಂದು ಭಾರತದ ಇಡೀ ವಿಶ್ವಕ್ಕನ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ನಮ್ಮ ಎಲ್ಲ ಕ್ರೀಡಾಪಟುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖಾಂತರ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಅಂತಂದ್ರೆ, ನಾವು ಪ್ರತಿ ಹೊತ್ತು ಸರ್ಕಾರ ನಮ್ಮ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಮಾರ್ಚ್ 12 ನಮ್ಮ ಜಗದ್ಗುರು ಶ್ರೀ ರೇಣುಕಾಚಾರ್ಯ ಜಯಂತಿಯನ್ನು ಒಂದು ಸರ್ಕಾರಿ ಆಚರಣೆಯನ್ನಾಗಿ ಮಾಡಬೇಕು ಅಂತಂದ ಒಂದು ಮಹತ್ವದ ಒಂದು ತೀರ್ಮಾನವನ್ನು ಮಾಡಿದರು. ಅವರಿಗೆ ನಮ್ಮ ಸಂಘಟನೆ ಪರವಾಗಿ ಮೊದಲಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಆ ಒಂದು ದೃಷ್ಟಿಯೊಳಗೆ ಇವತ್ತು ಪ್ರತಿ ವರ್ಷವೂ ಮಾರ್ಚ್ 12ನೇ ತಾರೀಕಿಗೆ ಈ ಒಂದು ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಸರ್ಕಾರಿ ನಿಯಮಾನುಸಾರವಾಗಿ ಆಚರಣೆ ಮಾಡ್ಕೊತ ಬಂದಾರ. ಕಳೆದ ವರ್ಷ ಮತ್ತು ಅದರ ಹಿಂದಿನ ವರ್ಷ ಚುನಾವಣೆ ಪರ್ವ ಇದ್ದಿದ್ದರಿಂದ ಸರಳವಾಗಿ ಆಚರಣೆ ಮಾಡಲಾಯಿತು. ಅದಕ್ಕೆ ಈ ಸಾರಿನೂ ನಾವು ಮೊನ್ನೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಈ ಒಂದು ಇದರ ಒಂದು ಜಯಂತಿ ಸಲುವಾಗಿ ಪೂರ್ವಭಾವಿ ಸಭೆಯನ್ನು ಕರೆದ ಕೇಶ ಯಾವ ರೀತಿ ನೀವು ಕಾರ್ಯಕ್ರಮ ಮಾಡಬೇಕು ಅಂತಂದಾಗ, ಇಲ್ಲ ಇದು ಸಾರಿ ನಾವು ಸರಳವಾಗಿ ಒಂದು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡೋಣ ಅಂತಂದ ಎಲ್ಲ ಸರ್ವ ಜನಾಂಗದವರಿಗೂ ನಾನು ಇವತ್ತು ರೇಣುಕಾಚಾರ್ಯ ಅಂತಂದ್ರೆ, ಜಗದ್ಗುರು ರೇಣುಕಾಚಾರ್ಯ ಅಂತಂದ್ರೆ ಒಬ್ಬರು ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಂಥ ಒಬ್ಬರ ಪಂಚಾಚಾರ್ಯರು. ಆ ಒಂದು ದೃಷ್ಟಿಯಿಂದ ಯಾವುದೇ ಇಲ್ಲಿ ಜಾತಿ ಧರ್ಮ ಯಾವುದೂ ಒಂದು ಇದು ಬರಂಗಿಲ್ಲ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯರಾದಂಥ ವೀರಭದ್ರ ಶಿವಾಚಾರ್ಯ ಶಿವಯೋಗಿ ಮಹಾಸ್ವಾಮಿಗಳು ಕಟ್ಕೋಳ ಚಂದ್ರಗಿರಿ ಹಿರೇಮಠದವರ ಈ ಒಂದು ನೇತೃತ್ವವನ್ನು ವಹಿಸ್ತಾರೆ. ಇಲ್ಲೇ ಮುಂಜಾನೆ 9:30ಗೆ ರೇಣುಕಾಚಾರ್ಯ ಸರ್ಕಲ್ದೊಳಗೆ ರೇಣುಕಾಚಾರ್ಯ ಮೂರ್ತಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಅಲ್ಲಿಂದ ಮುಂದೆ ತಹಸೀಲ್ದಾರ್ ಆಫೀಸಿಗೆ ಹೋಗೇಶೆ ಆ ಒಂದು ತಹಸೀಲ್ದಾರ್ ಸರ್ಕಾರಿ ಕಾರ್ಯಕ್ರಮದೊಳಗೆ ನಾವೆಲ್ಲರೂ ಭಾಗಿಯಾಕೇಶೆ ಆ ಒಂದು ಜಯಂತಿಯನ್ನು ಅರ್ಥಪೂರ್ಣವಾಗಿ ಒಂದು ಮಾಡುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿವಿ. ಅದ್ರ ಜೊತೆಗೆ ಇವತ್ತು ಮಹಿಳಾ ದಿನಾಚರಣೆ ಇದ್ದಿದ್ದರಿಂದ, ಈ ತಿಂಗಳ ಮಹಿಳಾ ದಿನಾಚರಣೆ ಇದ್ದಿದ್ದರಿಂದ, ಮಾರ್ಚ್ 8 ಮಹಿಳಾ ದಿನಾಚರಣೆ ಇದ್ದಿದ್ದರಿಂದ ನಾವು ಈ ಒಂದು ರಾಮದುರ್ಗ ತಾಲೂಕಿನೊಳಗೆ ಏನು ಹಲವಾರು ಕ್ಷೇತ್ರದೊಳಗೆ ಏನು ಮಹಿಳೆಯರು ಏನು ಸಾಧನೆ ಮಾಡ್ಯಾರ, ಕೆಲವೊಂದಿಷ್ಟು ಮಂದಿ ನಾವು ಒಂದಿಷ್ಟು ಮಂದಿನ ಗುರುತಿಸಿ ಅವರಿಗೆ ಆ ಒಂದು ಸಂದರ್ಭದೊಳಗೆ ಅವರಿಗೆ ಸನ್ಮಾನವನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಬಂಧುಗಳೇ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಾಳೆ 12ನೇ ತಾರೀಕಿಗೆ ನಡೆಯುವಂಥ ಕಾರ್ಯಕ್ರಮಕ್ಕೆ ತಾವು ಮಾಧ್ಯಮ ಮಿತ್ರರು ಮತ್ತು ಪ್ರಿಂಟ್ ಮೀಡಿಯಾದವರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಶೋಭೆಯನ್ನು ತಂದುಕೊಡ್ಬೇಕಂತಂದು ಹೇಳ್ಕೇಸಿ.